ಅಯ್ಯೋ ಈಯಪ್ಪ, ಇವಾಗಲೇ ಹೋತಪ್ಪ, ಒಂದ ಮಾಡಕ್ ಹೋಗ್ಬತ್ತೀನಿ ಅಂತ. ನನಗಂತೂ ಏನಾಗುತ್ತೋ ಏನೋ ಅಂತನ ಒಂಥರ ಆತಂಕ ಆಗ್ತೈತಿ. ಸೀತಾ ಏನಂತಾಳೋ, ಹುಡುಗ ಏನು ಕೇಳ್ತಾನೋ. ಅತ್ತಿಗೆ ಬೇರೆ ಆ ಗೌರಿ ನೋಡ್ಕೊಂಬರ್ತೀನಿ ಅಂತ ಹೋದ್ರು. ಆ ಗೌರಿಗೆ ಏನಾನ ವಿಷಯ ಗೊತ್ತಾದ್ರೆ ಅವಳೆಲ್ಲಿ ಈ ಮದುವೆ ತಡಿಯಕ್ಕೆ ಏನು ಮಾಡ್ತಾಳೋ ಏನೋ ಅಂತ ಭಯವಾದಂಗೆ ಆಗ್ತೈತೆ. ಅಯ್ಯೋ, ಏನು ಮಾಡ್ಲಪ್ಪ, ಇವ್ ಅತ್ತೆ ಬೇರೆ ಬರಲಿಲ್ಲ, ಎಲ್ಲ ಹೋತು. ಅತ್ತೆ, ಅತ್ತೆ, ಬಂದ್ಯಾ? ಸದ್ಯ ಬಂದ್ಯಲ್ಲ ಈಗಲಾದ್ರೂ. ಬಾರತ್ತೆ ಬಾಯ್ಲಿ.
ಅಯ್ಯೋ, ಯಾಕೆ ಯಾಕೆ ಹಂಗಾಡ್ತಾ ಇದೀಯಾ? ಯಾಕೆ ಗಾಬರಿ ಆಗಿದ್ಯಾ? ಏನಾಯ್ತು? ಹಾ, ಯಾಕೆ? ಎಲ್ಲಿ ಕರ್ಣ?
ಅಯ್ಯೋ, ಅವನು ಅಲ್ಲೇ ಎಲ್ಲ ಇದ್ದಾನೆ, ಹೊರಗೆ ಆಟ ಆಡ್ತಾ ಇದ್ದಾನೆ ಬಿಡು. ಲಸ್ಮಾ ಕೈನು ಮತ್ತೆ ಅದೇ ಅವತ್ತು ಬಂದಿತ್ತಲ್ಲ ಒಕ್ಕಯ್ಯ ದುರ್ಗಮ್ಮ, ಆ ಮಗ ಅವನು ಬಂದಿದ್ರು. ನೀನು ಎಲ್ಲಿಗೆ ಹೋಗಿದ್ದೆ? ಆ ಹುಡುಗ ನಮ್ಮ ಸೀತನ ಅಲ್ಲೆಲ್ಲ ಮಾತಾಡ್ಬೇಕು ಅಂತ ಕರ್ಕೊಂಡು ಹೋಗಿದ್ದಾನೆ, ಅದಕ್ಕೆ.
ಹೌದಾ? ಅಯ್ಯೋ ದೇವ್ರೆ, ಅವನ ಜೊತೆಗೆ ಯಾಕೆ ಕಳಿಸ್ದೆ ಸೀತನ? ಹಾ, ಅಯ್ಯೋ, ಕಳಿಸಲ್ಲ ಅನ್ಬೇಕು ಬೇಡ, ಏನ್ ಮಾತಾಡ್ಬೇಕಂತ ಇಲ್ಲೇ ಮಾತಾಡ್ರಿ ಅಂತ ಹೇಳ್ಬೇಕಾಗಿತ್ತು. ಅದೇನೇ ಮಾತಾಡೋದಿದ್ರು ನೀವ್ಯಾಕೆ ಅವನ ಜೊತೆಗೆ ಯಾಕೆ ಕಳ್ಸಕ್ ಹೋದ್ರಿ? ಎಲ್ಲಿ ಲಸ್ಮಕ್ಕ ಬಂದೇವಳೆ ಅಂದೆ, ಅವಳು ಎಲ್ಲಿಗೆ ಹೋದ್ಲು? ಹಾ, ಶಿವ ಇಲ್ವಾ?
ಅಯ್ಯೋ ಅತ್ತೆ, ಅದು ಆ ಹುಡುಗ ಒಪ್ಕೊಂಡಿದ್ದೇನೆ, ಲಕ್ಷ್ಮಿ ಅತ್ತಿಗೆ ಮತ್ತೆ ಸೂಜಿ ಮಾತು ಕೇಳಿ ಅಂತೆ. ಅದಕ್ಕೆ ಈಗೇನೋ ಅವ್ರ ಮನಸ್ನಾಗ ಏನೋ ಅನುಮಾನ ಕಾಡ್ತಿತ್ತಂತೆ. ಏನೋ ನಾನು ಆ ಹುಡುಗಿ ಹತ್ರ ಸಪ್ರೇಟಾಗಿ ಮಾತಾಡ್ಬೇಕು ಅಂತ ಹೇಳದಂತೆ. ಅದಕ್ಕೆ ಲಸ್ಮಕ್ಕ ಯಾಕೆ ಕರ್ಕೊಂಬಂದಿತ್ತು ಇಲ್ಲಿಗೆ. ಮಾತಾಡ್ಕೊಂಡು ಆಮೇಲೆ ನೀವು ನಿರ್ಧಾರ ತಿಳಿಸಿ ಅಂತನ ಸೀತನ ಜೊತೆ ಮಾಡಿ ಕಳಿಸ್ತು. ಅಲ್ಲೆಲ್ಲ ಮಾತಾಡ್ಕೊಂಬರಕ್ ಹೋಗ್ಯವ್ರೆ ಲಕ್ಷ್ಮಿ ಅತ್ತಿಗೆ. ಅಲ್ಲಿ ಗೌರಿ ನೋಡ್ಕೊಂಬರಕ್ಕಂತ ಹೋಗವ್ರವ್ರು. ಇವ್ರು ನಿಮ್ಮ ಮಗನೂ ಇದ್ರು, ಇಲ್ಲೇ ಒಂದ ಮಾಡ್ಬತ್ತೀನಿ ಅಂತ ಹೊರಕ್ ಹೋತಾಯಪ್ಪ.
ಹೌದಾ? ನಮ್ಮ ಸೀತಾ ಮತ್ತೆ ಕಾಯಿಲೆ ಅದು ಇದು ಅಂತ ಬೇಡ ಅಂದ್ಲು ಅವ್ರ ಅಮ್ಮಯ್ಯ ಅಂತಿದ್ರು. ಅವ್ಡ್ಗ ಹೆಂಗ್ ಒಪ್ಕೊಂತಾನೆ? ಹಾ, ಅವ್ರ ಅಮ್ಮಯ್ಯ ಮತ್ತೆ ಅವತ್ತು ಬೇಡ ಅಂತ ಹೇಳಿದ್ಲು ಅಂತ ಹೇಳಿದ್ರಿ.
ಅಯ್ಯೋ, ಆ ಎಮ್ಮೆನ ಬ್ಯಾಡ ಅಂತಾನೆ ಹೇಳಿರೋದು. ಈಗಲೂ ಆ ಎಮ್ಮಗೆ ಇಷ್ಟ ಇಲ್ವಂತೆ. ಆ ಎಮ್ಮಗೆ ಗೊತ್ತಿಲ್ದೇನೆ ಈ ಹುಡುಗನ್ ಕರ್ಕೊಂಬಂದಿರೋದು. ಈ ಹುಡುಗನ್ಗೆ ನಮ್ಮ ಸೀತಾ ಅಂದ್ರೆ ತುಂಬಾ ಇಷ್ಟ ಅಂತೆ. ಅದಕ್ಕೆ ಇನ್ನೊಂದು 4-5 5 ವರ್ಷದಿಂದ ಆಲೇನೆ ಕಾಯಿಲೆ ಬರ್ತಾ ಇಲ್ಲ ಅಂತ ಹೇಳಿದಕ್ಕೆ ಅವನು ಸರಿ ಆಯ್ತು ಬರ್ರಿ ಮಾತಾಡೋಣ ಅಂತಾನ ಬಂದಿದ್ದಾನೆ ಲಕ್ಷ್ಮಿ ಅತ್ತಿಗೆಗೆ ಜೊತೆಗೆ.
ಜಿಲೇಬಿ, ಜಿಲೇಬಿ, ಬಂದ್ರ ಅವರು ಸೀತನು ಮತ್ತೆ ಹುಡ್ಗನು?
ಇನ್ನು ಬಂದಿಲ್ಲ, ನಿಧಾನಕ್ಕೆ ಬರ್ಲಿ ಬಿಡ್ರಿ. ಲಕ್ಷ್ಮಿ ಅತ್ತಿಗೆ ಬರ್ಲಿಲ್ವಲ್ಲ, ಗೌರಿ ನೋಡ್ಕೊಂಬರ್ತೀನಿ ಅಂತ ಹೋದವರು. ಅಯ್ಯೋ, ಅಲ್ಲಿ ಏನಾಗುತ್ತೋ ಏನೋ, ಗೌರಿಗೆ ಏನಾನ ಅನುಮಾನ ಬಂದ್ರೆ ಏನ್ ಮಾಡ್ತಾಳೋ ಅಂತ ಭಯ ಆಗ್ತೈತೆ ಕಣ್ರಿ. ಹೋಗಿ ಒಂದ್ ಸ್ವಲ್ಪ ನೋಡ್ಕೊಂಬರ್ತೀರಾ?
ಅಯ್ಯೋ ಬೇಡ ಜಿಲೇಬಿ, ನಾವು ಅಲ್ಲಿ ಹೋದ್ರೆ ಗೌರಿಗೆ ಇನ್ನೂ ಅನುಮಾನ ಜಾಸ್ತಿ ಆಗುತ್ತೆ. ಲಸ್ಮಕ್ಕನೇ ಹೇಳ್ತಲ್ಲ, ನಾನೇನೋ ಒಂದು ಈ ಸುಳ್ಳು ಹೇಳಿ ಬರ್ತೀನಿ, ಅವಳಿಗೇನು ಗೊತ್ತಾಗಲ್ಲ ಬಿಡು ಅಂತ ಹೇಳ್ತಲ್ಲ. ಹೆಂಗುನು ಗೌರಿಗೆ ಎಮ್ಮೆ ಗುದ್ದಿ ಸೊಂಟ ಮುರ್ಕೊಂಡವಳೆ. ಈಗ ಅವಳು ಏನು ಮಾಡೋಕ್ಕೂ ಆಗಲ್ಲ ಬಿಡು. ಇನ್ನ ಎದ್ದಾಳ್ಬೇಕಂದ್ರೆ ಇನ್ನೂ ಒಂದು ವಾರ 15 ದಿವಸದ ಮ್ಯಾಲ ಆಗುತ್ತೆ ಅಂತ ಹೇಳವ್ರಂತೆ. ಹಾಂ, ಓ ಲಸ್ಮಕ್ ಬಂದ್ಲು, ಬಾರೆ ಲಸ್ಮಕ್ಕ ಬಾ. ಏನು ಲಸ್ಮಕ್ಕಯ್ಯ, ಏನಾಯ್ತು? ಹಾಂ, ಗೌರಿಗೇನು ಅನುಮಾನ ಬರಲಿಲ್ಲ ತಾನೇ? ಹಾಂ, ಕೇಳಿದ್ಲ ಯಾಕೆ ಬಂದಿದ್ಯಾ ಅಂತನಾ?
ಹ್ಞೂ, ಕೇಳಿದ್ಲು. ಅಯ್ಯೋ, ಅವಳು ಬಿಡ್ತಾಳ? ಮೊದ್ಲೇ ಅನುಮಾನದ ಪ್ರಾಣಿ ಅವಳು. ನಿನ್ಗೆ ಯಾಕೆ ಬಂದಿದ್ದಕ್ಕೆ, ನನ್ನ ನೋಡಕ್ಕೆ ಬಂದ ಅಂತ ಕೇಳಿದ್ಲು. ಹ್ಞೂ, ಟೌನಿಗೆ ಬಂದಿದ್ದೆ ಏನೋ ಕೆಲ್ಸದ ಮೇಲೆ, ಅಲ್ಲಿ ಯಾರೋ ನಿಮ್ಮೂರವ್ರು ಸಿಕ್ಕಿದ್ರು ಹೇಳಿದ್ರು, ಅದಕ್ಕೆ ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಕಣೆ ಗೌರಿ ಅಂತನ ಹೇಳಿ ಸುಮ್ಮನಿರಿಸ್ತೆ. ಅವಾಗ ಸುಮ್ಮನಾದ್ಲು ಅವಳು.
ಹೌದಾತ್ಗೆ, ಹಂಗಾದ್ರೆ ಸರಿ. ಹಾ, ಎಲ್ಲಿ ಸೀತಾನು ರಾಘುನು ಬರ್ಲಿಲ್ವಾ?
ಇನ್ನೂ ಬಂದಿಲ್ಲ. ಅವರು ಬರ್ಲಿ ಬಿಡ್ರಿ, ನಿಧಾನಕ್ಕೆ ಮಾತಾಡ್ಕೊಂಡ್ ಬರ್ಲಿ. ಅವ್ರ ಮನಸ್ನಾಗ ಏನಿದ್ರು ಮಾತಾಡ್ಕೊಂಡು ಆಮೇಲೆ ಮದ್ವೆಗೆ ಒಪ್ಕೊಂಬ್ಲಿ ಆ ಹುಡ್ಗ. ಹಾಂ, ನಮ್ಮ ಸೀತನ್ಗೆ ಭಯ, ಯಾರ ಹತ್ರನ ಮಾತಾಡಕ್ಕೆ ಗೊತ್ತಿಲ್ದಿರೋರ ಹತ್ರ, ಅದಕ್ಕೆ ಹೋಗಲ್ಲ ಹೋಗಲ್ಲ ಅಂತಿದ್ಲು. ಹೆಂಗೋ ಅತ್ಲಾಗೆ ಧೈರ್ಯ ಮಾಡಿ ಹೋದ್ಲು ನಾವೆಲ್ಲ ಹೇಳಿದಕ್ಕೆ.
ಹ್ಞೂ, ಅದಕ್ಕೆ ನಾನು ಅವನು ಕರ್ಕೊಂಬಂದಿದ್ದು, ಬಾರಪ್ಪ ನೀನ್ ಅನುಮಾನ ಎಲ್ಲ ಬಗೆಹರಿಸ್ಕೊಂಡು ಆಮೇಲೆ ಮದುವೆ ಆಗುವಂತೆ, ಆಮೇಲೆ ಇಂಥ ಮಾಡಿದ್ರು ಅಂತ ಅಂಬದ್ ಬೇಡ, ನೀನು ಮನ್ಸಾರೆ ಒಪ್ಪಿ ಮದುವೆ ಆಗ್ಬೇಕು, ಜೀವನ ಪೂರ್ತಿ ನೀನ್ ಜೊತೆಗಿರೋನು ಅಂತೇಳಿ ನಾನೇ ಹೇಳಿ ಕರ್ಕೊಂಬಂದೆ. ಹಾ ಬಿಡು, ಮಾತಾಡ್ಕೊಂಡ್ರೆ ಏನು ತೊಂದರೆ ಏನೂ ಇಲ್ಲ, ಆಡ್ಕೊಂಬ ಜನ ಆಡ್ಕೊಂತಾರೆ, ಅಯ್ಯೋ ಮದುವೆಗೆ ಮುಂಚೆ ಲಾಲಿ ಮಾತಾಡ್ತಾ ಇದ್ದಾರೆ ಅದು ಇದು ಅಂತಾನೆ, ಏನು ನಮ್ಮ ಪರಿಚಯ ಇರೋರು ನಮ್ಮ ನೆಂಟರು ಅಂತ ಅಂದ್ರೆ ಆಯ್ತು ಅಷ್ಟೇನೆ. ಹಾ.
ಒಳ್ಳೇದಾಯ್ತು ಬಿಡು. ಅಗೋ ಬಂದೇ ಬಿಟ್ರು. ಅಯ್ಯೋ, ಸೀತಾ ನಗ್ತಾ ಇದ್ದಾಳೆ.
ಓ, ಏನಮ್ಮ ಸೀತಾ ರಾಘು ಇಬ್ರು ಮಾತಾಡ್ಕೊಂಡ್ರ? ಹಾ, ನಿಮ್ ಮನಸ್ಸಿನಲ್ಲಿರೋ ಅನುಮಾನ ಎಲ್ಲ ಬಗೆಹರಿಸ್ಕೊಂಡ್ರ? ಹಾ.
ಹ್ಞೂ ಕಣ್ ಲಸ್ಮಕ್ಕಯ್ಯ, ನಮ್ಮ ಅನುಮಾನ ಎಲ್ಲ ಬಗೆಹರಿತು. ನಾನು ಮಾತಾಡಿದ್ಮೇಲೆ ನನಗೆ ಜೀವನದಲ್ಲಿ ಈ ಹುಡುಗಿನೇ ನನಗೆ ಸೂಕ್ತವಾದವಳು ಅಂತ ಅನಿಸ್ತೈತೆ. ಅದಕ್ಕೆ ನಾನಂತೂ ಯಾರೇನೇ ಹೇಳಿದ್ರು ಸೀತಾ ಅವ್ರನ್ನೇ ಮದುವೆ ಆಗೋದು. ಹಾಂ.
ಹೌದಾ ರಾಘು, ನೀನ ಈ ಮಾತು ಹೇಳ್ತಾ ಇರೋದು ನಿಜ? ನೀನು ನಿನ್ ಮಾತು? ಹಾ.
ಹ್ಞೂ ಕಣ್ಲಸ್ಮಕ್ಕಯ್ಯ, ಇಂಥ ವಿಷಯದಲ್ಲಿ ಯಾರಾದರೂ ತಮಾಷೆ ಮಾಡೋಕ್ಕಾಗುತ್ತಾ? ಹಾಂ, ನಾವು ಸೀತಾ ಹತ್ರ ಎಲ್ಲ ನನ್ನ ಅನುಮಾನ ಎಲ್ಲ ಕೇಳಿ ತಿಳ್ಕೊಂಡೆ, ಬಗೆಹರಿಸ್ಕೊಂಡೆ. ನನಗಿನ್ಯಾವ ಅನುಮಾನನೂ ಇಲ್ಲ. ಅವ್ರಿಗೆ ಮತ್ತೆ ಏನಾನ ತೊಂದರೆ ಆದ್ರೂ ನಾನೇ ನೋಡಿಕೊಂಡು ಸಾಕ್ತೀನಿ. ಹಾಂ, ನನಗಂತೂ ತುಂಬ ಇಷ್ಟ ಆದರು. ನೀವು ಆದಷ್ಟು ಬೇಗ ನಮ್ಮಿಬ್ಬರು ಮದುವೆ ಮಾಡಿ ಅಷ್ಟೇ. ಹಾಂ.
ಹೌದಾ? ಅಯ್ಯೋ, ನಿನ್ನ ನಾನು ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದನು ಸಾರ್ಥಕ ಆಯ್ತು ಬಿಡು. ಹಾ ಸೀತಾ, ಏನಮ್ಮ, ನಿನಗೂ ಒಪ್ಕೆನಾ? ಹಾ? ಅದು ಅದು ಸೀತಾ ಹೇಳ್ಬಿಡೆ, ನಿನ್ ಮನ್ಸಲ್ಲಿ ಏನಿದೆ ಅಂತನಾ? ಹೇಳು, ಏನ್ ಪರವಾಗಿಲ್ಲ, ನಾಚ್ಕೋಬೇಡ. ನೋಡು, ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಾ ಇದಾರೆ, ಮದ್ವೆ ಆದ್ರೆ ನಿನ್ನೆ ಮದ್ವೆ ಆಗೋದು ಅಂತನ. ಹೇಳು ನೀನು, ಅವ್ರಿಗೂ ತುಂಬಾ ಖುಷಿ ಆಗುತ್ತೆ ನಿನ್ ಬಾಯಲ್ಲೇ ಹೇಳಿದ್ರೆ. ಹೇಳೆ, ಹೇಳಮ್ಮ ಸೀತಾ, ಹೇಳ್ಬಿಡು ನಿನ್ ಮನ್ಸಲ್ಲಿ ಏನಿದೆ ಅಂತನ. ಅದು ಅದು ನನ್ಗೂನು ಇವ್ರನ್ನೇ ಮದ್ವೆ ಆಗ್ಬೇಕು ಅಂತ ಆಸೆ. ಹೌದಾ? ಬಿಡು, ಅಂತೂ ಇಂತೂ ಬಾಯ್ ಬಿಟ್ಟು ಹೇಳ್ದ್ಯಲ್ಲ. ಹಾ, ನಿನ್ಗೂನು ಅವನ್ ಇಷ್ಟ ಆಗ್ಬಿಟ್ನ ಹುಡುಗ. ಹಾ, ಸರಿ ಅಮ್ಮ, ಆಯ್ತು. ಇನ್ನೇನು ನೀವಿಬ್ರು ಒಪ್ಕೊಂಡಿದ್ದಾಯ್ತು, ಇನ್ ಮದ್ವೆ ಮಾಡೋದೊಂದೇ ಬಾಕಿ. ಶಿವಣ್ಣ, ಈ ಖುಷಿ ಆಯ್ತಾ ಜಿಲೇಬಿ? ಹಾ.
ಹ್ಞೂ ಕಣ್ಲಸ್ಮಕ್ಕಯ್ಯ, ಈಗ ಸಂತೋಷ ಆಯಿತು. ನಮ್ಮ ಸೀತನ ಮುಖ ನೋಡೋಕ್ಕಾಗ್ತಿರ್ಲಿಲ್ಲ ಈ 3-4 ದಿವಸದಿಂದನ. ಈಗ ಹೆಂಗೋ ನಗ್ತಾ ಇದ್ದಾಳಲ್ಲ, ನನ್ಗಷ್ಟೇ ಸಾಕು. ಅವಳ ಸಂತೋಷನೇ ನಮಗೆ ಮುಖ್ಯ. ಹಾಂ.
ಏನ್ ದೊಡಮ್ಮ, ನಿನಗ್ ಸಂತೋಷನಾ ನಿನ್ ಮಗಳು ಮದ್ವೆ? ಹಾ, ಈ ಹುಡ್ಗನ್ ಜೊತೆಗೆ ಆಗೋದು?
ಹ್ಞೂನಮ್ಮ, ನನಗೂ ಸಂತೋಷ ಕಣೆ ಲಸ್ಮಕ್ಕ. ಹೆಂಗೋ ಅತ್ಲಾಗೆ ನೀನು ಒಂದಿಟ್ಟು ಬುದ್ಧಿವಂತಲಾಗಿ ಏನೋ ಮಾಡಿ ಅತ್ಲಾಗೆ ಆ ಹುಡುಗನ ಒಪ್ಪಿಸ್ಕಲ್ಲ. ಹಾಂ, ನಿನ್ ಧೈರ್ಯ ಕೆಮ್ಮೆತ್ತಲೇಬೇಕು. ನಿನಗೆ ಎಷ್ಟು ಋಣಿಯಾಗಿದ್ರು ಸಾಲ್ದಮ್ಮ. ಹಾಂ.
ಅಯ್ಯೋ, ಅಂತ ದೊಡ್ಡ ಮಾತೆಲ್ಲ ಯಾಕೆ ಬಿಡು. ಹಾ, ನನಗ್ ಕೈಲಾದ ಅಂತ ಪ್ರಯತ್ನ ನಾನ್ ಮಾಡ್ದೆ ಅಷ್ಟೇನೆ, ಮಿಕ್ಕಿದ್ದೆಲ್ಲ ದೇವ್ರಿಗೆ ಬಿಟ್ಟಿದ್ದು ಅಲ್ವಾ? ಸರಿ ಅದಕ್ಕೆ. ಆದ್ರೆ ಮದ್ವೆ ಎಲ್ಲಿ ಮಾಡೋದು? ಅವ್ರಮ್ಮ ಬೇರೆ ಒಪ್ಪಲ್ಲ ಅಂತ ಹೇಳ್ತಾ ಇದೀರಾ, ಅವ್ರಿಗೆ ಹೇಳ್ದಂಗೆ ಮದ್ವೆ ಮಾಡೋದಾ ಹೆಂಗೆ? ಏನಪ್ಪ ರಘು, ಹೆಂಗೆ ಮದ್ವೆ ಹೆಂಗ್ ಮಾಡೋದು? ಹಾ, ನಿಮ್ಮ ಅಮ್ಮನಿಗೆ ಹೇಳ್ಬೇಕಾ, ಒಪ್ಪಿಸ್ಬೇಕಾ?
ಒಪ್ತಾರ ನಿಮ್ಮಮ್ಮ? ನನ್ಗೆ ಯಾಕೋ ಒಪ್ಪಲ್ಲ ಅಂತ ಅನ್ಸುತ್ತಪ್ಪ.
ಹ್ಞೂ ಕಣ್ಲಸ್ಮಕ್ಕಯ್ಯ, ಅದು ನಮ್ಮ ಅಮ್ಮಗೆ ಇಷ್ಟ ಇಲ್ಲ. ಅದು ಮುಂದೆ ಏನಾರ ತೊಂದರೆ ಆಗುತ್ತೆ ಅದು ಇದು ಅಂತ ನಮ್ಮ ಅಮ್ಮಗೆ ಅನುಮಾನ. ಅದಕ್ಕೆ ನಮ್ಮ ಅಮ್ಮಯ್ಯ ಅಂತೂ ಒಪ್ಪಲ್ಲ ಅನ್ಸುತ್ತೆ. ನಮ್ಮ ಅಮ್ಮಗೆ ಹೇಳ್ದೆ ಮದುವೆ ಮಾಡ್ಕೊಳ್ಳೋದೇ ಒಳ್ಳೇದು. ಹೇಳಿದ್ರೆ ಈ ಮದುವೆ ಅಂತೂ ನಡೆಯೋಕ್ಕಂತೂ ಬಿಡಲ್ಲ ನಮ್ಮ ಅಮ್ಮಯ್ಯ. ಹಾಂ.
ಹೌದಾ? ಸರಿನಪ್ಪ, ಆಯ್ತು. ಮದ್ವೆ ಆದ್ಮೇಲಾದ್ರೂ ಮನೆಗೆ ಸೇರಿಸ್ತಾಳೆ ತಾನೇ ನಿಮ್ಮ ಅಮ್ಮಯ್ಯ?
ಅದು ನನಗೆ ಗೊತ್ತಿಲ್ಲ.
ಅಯ್ಯೋ, ಯಾಕೆ ಸೇರ್ಸಲ್ಲ, ಸೇರ್ಸೇ ಸೇರಿಸ್ತಾಳೆ ಬಿಡು. ನಿಮ್ಮ ಅಮ್ಮ ಏನಂತ ಕೆಟ್ಟವಳೇನು ಅಲ್ಲ. ಏನಂದ್ರೆ ಈ ಹುಡುಗಿ ಬಗ್ಗೆ ಗೌರಿನೋ ಯಾರೋ ಇಲ್ಲದ್ ಹೇಳಿರಕ್ಕೆ ಅವಳಿಗೆ ಅನುಮಾನ ಅಷ್ಟೇನೆ. ಇರೋ ನಮ್ಮ ಮಗುಗೆ ಒಳ್ಳೆ ಸೊಸೆ ತರನ ಅಂತ ಅವಳದ ಆಸೆ ಅಷ್ಟೇನೆ. ಒಪ್ಕೊಂಡೆ ಒಪ್ಕೊಂತಾಳೆ ಬಿಡು ಆಮೇಲೆ. ಹಾ, ಮದ್ವೆ ಆದ್ಮೇಲೆ ಇನ್ನೇನ್ ಮಾಡಕ್ಕಾಗುತ್ತೆ? ನೀನ್ ಬೇರೆ ಒಬ್ನೇ ಮಗ, ಮಗ ಬಿಟ್ಟು ಹೋದ್ರೆ ಇನ್ಯಾರು ಆಗ್ತಾನೆ ನನಗೆ ಆಸರೆ ಅಂತಾನ ಅವಳೇ ಒಪ್ಕೊಂತಾಳೆ. ಆಮೇಲೆ ಮುಂದಿನ ಯೋಚನೆ ಮಾಡಿರಾಯ್ತು ಮದ್ವೆ ಆದ್ಮೇಲೆ. ಹಾ, ಒಟ್ನಲ್ಲಿ ನಿನಗೆ ಸಂಪೂರ್ಣವಾಗಿ ಒಪ್ಪಿಗೆ ಐತಲ್ಲ, ಅಷ್ಟೇ ಸಾಕು. ಹಾ, ಎಲ್ಲಾದ್ರೂ ದೇವಸ್ಥಾನ ಕರ್ಕೊಂಡೋಗಿ ಮದ್ವೆ ಮಾಡ್ಕೊಂಡು ಬರೋದಷ್ಟೇ, ಯಾರಿಗೂ ಹೇಳ್ದಂಗೆ. ಹಾ.
ಯಾರಿಗೂ ಹೇಳ್ದಂಗ? ದೇವಸ್ಥಾನದಲ್ಲ?
ಹೌದು, ದೇವಸ್ಥಾನದಲ್ಲೇ ಮದ್ವೆ ಮಾಡೋಣ. ನೀವೆಲ್ರೂ ಅಲ್ಲಿಗೆ ಬರ್ರಿ. ಹಾ, ಎಲ್ಲಿ ಅಂತನ ನೀವೇ ಒಂದು ದೇವಸ್ಥಾನದ ಹತ್ರ ಯಾವ್ದಾದ್ರೂ ಹಾಕ್ಬಿಟ್ಟು ಅಲ್ಲೇ ಮದುವೆ ಮಾಡುವಂಥ ವ್ಯವಸ್ಥೆ ಮಾಡಿ ನನಗೆ ಹೇಳ್ ಕಳಿಸ್ರಿ. ನಾನು ರಾಘುನ ಕರ್ಕೊಂಬರ್ತೀನಿ ಅಲ್ಲಿಗೆ. ಹಾ.
ಹ್ಞೂ ಸರಿ, ಹಂಗೆ ಮಾಡೋಣ ಹೇಳು. ಹಾಂ, ಒಳ್ಳೇದಾಗಲಿ.
ಸರಿಯಪ್ಪ, ನಾವಿನ್ ಬರ್ತೀವಿ. ಹಾ, ಅವ್ರಮ್ಮ ಈಗ ಬೇರೆ ಹೇಳಿ ಬಂದಿಲ್ಲ, ಹೋಗ್ಬೇಕು. ಬರ್ತೀವಾ? ಮದ್ವೆಗೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಒಂದು ದಿನಾಕ ಕುರ್ತಾಕಿಸ್ಕೊಂಡು ನನಗೆ ಹೇಳ್ ಕಳಿಸ್ರಿ. ಹಾ, ಯಾರ ತಗೋ ಯಾರು ಹೇಳಕ್ ಹೋಗ್ಬೇಡ್ರಿ ಮದ್ವೆ ಆಗೋವರೆಗೂ. ಹಾ, ಹಂಗ.
ಹ್ಞೂ ಸರಿ ಆಯ್ತು ಕಣ್ಲಸ್ಮಕ್ಕಯ್ಯ, ಹಂಗೆ ಮಾಡೋಣ. ಹ್ಞೂ ಹೋಗಿ ಬರ್ರಿ. ಬರ್ತೀನಿ ನಾನು. ಸರಿಯಪ್ಪ, ಹಾಂ ಒಳ್ಳೇದಾಗಲಿ, ಹೋಗ್ಬಾ. ಸೀತಾ ಅವರೇ ಬರೋಣ?
ಸರಿ ಆಯ್ತು, ಹೋಗ್ ಬನ್ನಿ.
ಸೀತಾ, ನಿನಗೆ ಇಷ್ಟ ಆದ್ನ ಹುಡುಗ?
ಹ್ಞೂ ಅಣ್ಣ, ತುಂಬ ಇಷ್ಟ ಆದ, ಒಳ್ಳೆ ಮನಸ್ಸು ಅವ್ರದ್ದು. ಆದರೆ ಅವ್ರ ಅಮ್ಮನ ಮೇಲೆ ತುಂಬ ಪ್ರೀತಿ. ನಾ ಅಮ್ಮನ ನೋಡ್ಕೋಬೇಕು, ನಾ ಅಮ್ಮನ ಅವ್ರು ಏನಾನ ಅಂದ್ರೂ ಬೇಜಾರು ಮಾಡ್ಕೋಬೇಡ, ಹಂಗೆ ಹಿಂಗೆ ಅಂತ ಏನೇನೋ ಹೇಳಿದ್ರು. ಹ್ಞೂ, ನಾನೆಲ್ಲದಕ್ಕೂ ಹ್ಞೂ ಅಂದೆ. ಅದಕ್ಕೆ ತುಂಬ ಸಂತೋಷ ಪಟ್ರು.
ಹೌದಾ, ಸರಿ ಆಯ್ತು ಬಿಡು. ಹಾಂ.
ಸರಿ ನಡಿಯಪ್ಪ, ಕತ್ಲಾಗುವಷ್ಟೊತ್ತಿಗೆ ಹೋಗ್ಬಿಡ್ಬೇಕು ಊರಿಗೆ, ಇಲ್ಲಾಂದ್ರೆ ನಿಮ್ಮ ಅಮ್ಮಗೆ ಅನುಮಾನ ಬರುತ್ತೆ. ಅಯ್ಯಯ್ಯೋ, ಏಳು ಬೇರೆ ಬಂದ್ಲಲ್ಲಪ್ಪ. ಅಕ್ಕ, ನೀವು ಗೌರಿ ಅತ್ತಿಗೆ ಲಸ್ಮಕ್ಕ ತಾನೆ? ಊನಕ್ಕ, ಲಸ್ಮಕ್ನೆ. ಯಾಕಕ್ಕ? ಅಲ್ಲ, ಗೌರಿಗೆ ಎಮ್ಮೆ ಗುದ್ದಿರೋ ವಿಷಯ ಗೊತ್ತಾ? ಅದನ್ನೇ ನೋಡ್ಕೊಂಡು ಹೋಗಕ್ ಬಂದಿದ್ರಾ? ಹೂನಮ್ಮ, ಅದಕ್ಕೆ ನೋಡ್ಕೊಂಡು ಹೋಗಕ್ ಬಂದಿದ್ದೆ. ನೋಡಿದ್ದಾಯ್ತು, ಮಾತಾಡ್ಸ್ಕೊಂಡು ಇಲ್ಲೇ ಜಿಲೇಬಿರ್ ಮನೆ ಹತ್ರ ಹೋಗಿದ್ದೆ, ಅವ್ರನ್ನ ಮಾತಾಡ್ಸ್ಕೊಂಡು ಊರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಸರಿ ಬರ್ತೀನಿ, ನಮಗೆ ಬಸ್ಸಿಗೆ ಟೈಮ್ ಆಗುತ್ತೆ. ಸರಿ, ಈ ಹುಡುಗ ಯಾರು? ಹಾ, ಈ ಹುಡುಗನ? ಅದು ಅದೇ ಶಿವಣ್ಣ ಇದಾರಲ್ಲ, ಅವ್ರ ಸಂಬಂಧಿಕರು. ಇವರು ಬಂದಿದ್ರಂತೆ ಮನೆಗೆ, ಅದಕ್ಕೆ ಬಸ್ಸಿಗೆ ಒಟ್ಟಿಗೆ ಇವನು ಕರ್ಕೊಂಡು ಹೋಗು ಅಂತಂದ್ರು, ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರ ಸಂಬಂಧಿಕರು ಯಾರು. ಹಾ, ನಡಿಯಪ್ಪ ಹೋಗೋಣ.
ಹಾ, ಶಿವಣ್ಣನ ಸಂಬಂಧಿಕರ ಈ ಅಮ್ಮನ ಜೊತೆಗೆ ಹೋಗ್ತಾ ಇದ್ದಾನೆ? ಯಾವ ಸಂಬಂಧಿಕರು? ಈ ಹುಡುಗನ ಎಲ್ಲೂ ನೋಡೇ ಇರ್ಲಿಲ್ವಲ್ಲ. ಏನೋಪ್ಪ, ಯಾರೋ ಏನೋ, ಯಾರಿಗೆ ಗೊತ್ತು. ನನಗೆ ಯಾಕೆ ಬಿಡು, ನಾನು ಯಾಕೆ ತಲೆ ಕೆಡಿಸ್ಕೊಂಬನ. ಹಾಂ, ಗೌರಿ ಹೆಂಗಿದ್ದಾಳೋ ಏನೋ, ಪಾಪ ಸೊಂಟ ನೋವು ಜಾಸ್ತಿ ಅಂತ ಅಳ್ತಿದ್ಲು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.